ನಾನು ಒಂದು ಸ್ಥಳದಲ್ಲಿ ಓದಿದೆ, ನಾನು ಬಹಳ ದೂರ ಪ್ರಯಾಣ ಆಯ್ಕೆ ಮಾಡಬಹುದು. ಆದ್ದರಿಂದ ಈ ಕಥೆಯನ್ನು ಪ್ರಾರಂಭಿಸೋಣ ಸ್ನೇಹಿತರೆ. ಇಂದು ನನಗೆ 21 ವರ್ಷ ಆದರೆ ಈ ಕಥೆಯನ್ನು ಅರ್ಥ ಮಾಡಿಕೊಳ್ಳಲು ನೀವು ನನ್ನ ಹಿಂದಿನ ಜೀವನದ ಬಗ್ಗೆ ತಿಳಿದುಕೊಳ್ಳಬೇಕು. ನಾನು ಮೊದಲ ಬಾರಿಗೆ ಲೈಂಗಿಕತೆಯನ್ನು ತುಂಬ ಹತ್ತಿರವಾಗಿಸಿಕೊಂಡಾಗ, ಇದು ನಾನು 7ನೇ ತರಗತಿ ಓದುತ್ತಿದ್ದ ಸಮಯ. ಆಗ ನಾನು ಚಾಮನ್ಪುರ ಗ್ರಾಮ ಸಭೆಯನ್ನು ನಡೆಯುತ್ತಿತ್ತು. ಆದರೆ ಹಳೆಯ ಮಾರುಕಟ್ಟೆಯಿಂದಾಗಿ ಅಕ್ಕಪಕ್ಕ ಗ್ರಾಮದ ಜನರು ವಾಸಿಸುತ್ತಿದ್ದರು ಮತ್ತು ನನ್ನ ಅಪ್ಪನ ಅಂಗಡಿಯು ಆಗ ಮಾತ್ರ ಮನೆಯಲ್ಲಿತ್ತು ಮತ್ತು ನಮ್ಮ ಪ್ರದೇಶದಲ್ಲಿ ಡಾಂಬರು ಇಲ್ಲದ ರಸ್ತೆ ಮತ್ತು ಕೆಲವು ದಿನಸಿ ಮತ್ತು ಕೆಲವು ಬಟ್ಟೆಗಳು ಮತ್ತು ಟೈಲರ್ ಅಂಗಡಿ ಮಾತ್ರ ಇತ್ತು. ಆ ಸಮಯದಲ್ಲಿ ನಾನು ಹಳ್ಳಿಯಲ್ಲೇ ಶಾಲೆಗೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದು ಮತ್ತೆ ಶಾಲೆಗೆ ಹೋಗುತ್ತಿದ್ದೆ. ನನ್ನ ಅಕ್ಕ ಕೂಡ ನನ್ನೊಂದಿಗೆ ಅದೇ ಶಾಲೆಗೆ ಹೋಗುತ್ತಿದ್ದಳು ಮತ್ತು ನನ್ನ ತರಗತಿಯಲ್ಲಿ ಓದುತ್ತಿದ್ದಳು. ಆದರೆ ಅವಳು ತನ್ನ ಸ್ನೇಹಿತೆಯರೊಂದಿಗೆ ಊಟ ಮಾಡುತ್ತಿದ್ದಳು. ನನಗೂ ಒಬ್ಬ ಸ್ನೇಹಿತ ಅಮನ್ ಇದ್ದನು. ಇದನ್ನು ಮುಂದೆ ಚರ್ಚಿಸಲಾಗುವುದು. ಮತ್ತು ಶಾಲೆ ರಜೆ ಸಿಕ್ಕ ನಂತರ ಮನೆಗೆ ಹೋಗುತ್ತಿದ್ದೆ ಮತ್ತು ನಂತರ ಊರಿನಲ್ಲಿ ನನ್ನ ಸ್ನೇಹಿತರೊಂದಿಗೆ ಸುತ್ತಾಡಲು ಹೋಗುತ್ತಿದ್ದೆ. ಅದರಲ್ಲಿ ನನ್ನ ಮೆಚ್ಚಿನ ಸ್ನೇಹಿತ ಚಂದು ಇದ್ದನು. ದೂರದ ಸಂಬಂಧಿ ಮತ್ತೆ ನನ್ನ ಸೋದರಳಿಯ ಮತ್ತು ಅವನ ಅಮ್ಮ ನನ್ನ ಸಹೋದರಿಯಂತೆ ತೋರುತ್ತದೆ. ಅವರ ಮನೆಗೆ ಆಗಾಗ ಹೋಗುತ್ತಿದ್ದೆ. ಅವನ ಅಪ್ಪ ರಾಮ್ವೀರ್, ಅಮ್ಮ ರಜನಿ ಕಾಮದ ದೇಹ. ಅವರ ಮೊಲೆತೊಟ್ಟುಗಳು ತುಂಬ ದೊಡ್ಡದಾಗಿದ್ದವು. ಅದು ಎಷ್ಟು ಹಾಲು ತುಂಬಿದೆ ಎಂದು ತೋರುತ್ತದೆ. ರಜನಿಯ ವಯಸ್ಸು ನನ್ನ ತಾಯಿಯಷ್ಟೇ. ನಾನು ಹೇಳಿದ ಹಾಗೆ ದೂರದ ಸಂಬಂಧದಲ್ಲಿ ಅಕ್ಕ ಥರ ಕಾಣುತ್ತಾಳೆ. ಅವಳ ಗಾತ್ರ 40, 34, 36. ಯಾರನ್ನು ನೋಡಿದರೂ ಮುಖದ ಮೊದಲು ಕಣ್ಣುಗಳು ಮೊಲೆಯ ಮೇಲೆ ಹೋಗುತ್ತಿದ್ದವು. ಚಂದುಗೆ ಒಬ್ಬ ಅಕ್ಕ ಇದ್ದಳು, ಚಂಪಾ. ಅವನಿಗಿಂತ ಒಂದು ವರ್ಷ ದೊಡ್ಡವಳು. ಅವಳು ಸ್ವಲ್ಪ ಸಾಮಾನ್ಯ, ಆದರೆ ಅವಳ ತಿಕ ಹೊರಬಂದಿತು ಮತ್ತು ಅವಳು ಸೂಟ್.